ಸರಳೀಕರಣ ಮಾಡಬೇಕು. ಅದರಲ್ಲೂ ಇವತ್ತು ಅಪಾಯಕಾರಿಯಾದ ವಿಚಾರ ಅಂದ್ರೆ, ಅಗ್ನಿಶಂಕರ್ ಹೇಳಿದ್ರು ವಿಚಾರವನ್ನ, ಕೇಂದ್ರ ಸರ್ಕಾರ ಇವತ್ತು ಇಲಾಖೆಯನ್ನ ಮಾಡಿ ಅವರು ಅಲ್ಲಿ ದೆಹಲಿಯಲ್ಲಿ ಕೂತ್ಕೊಂಡು ಸಹಕಾರ ಕಾಯ್ದೆಗಳನ್ನು ರೂಪಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಇದು ಕೋಲಾರದಂತ ನಮಗೆ ಅಥವಾ ಕರ್ನಾಟಕದಂತ ನಮಗೆ ಇಲ್ಲ ಕೇರಳದಂತ ಜನರಿಗೆ ಇದು ಎಲ್ಲೋ ಒಂದ್ ಕಡೆ ಮಾರ್ಗ ಆಗ್ಬೋದು. ಯಾಕಂದ್ರೆ ಉತ್ತರ ಭಾರತದ ಪರಿಸ್ಥಿತಿಗೂ ದಕ್ಷಿಣ ಭಾರತದ ಪರಿಸ್ಥಿತಿಗೂ ಅದು ಕರ್ನಾಟಕದ ಪರಿಸ್ಥಿತಿಗೂ ಕೋಲಾರದ ಪರಿಸ್ಥಿತಿಗೂ ಪತ್ರಕರ್ತರ ಸಹಕಾರ ಸಂಘದ ಪರಿಸ್ಥಿತಿಗೂ ಬಹಳ ವ್ಯತ್ಯಾಸ ಇರ್ತದೆ. ಇವರು ಜನರಲ್ ಆಗಿ ಒಂದು ಕಾಯ್ದೆಯನ್ನು ಮಾಡ್ಕೊಟ್ಟಲ್ಲಿ ಇದನ್ನ ಅಪ್ಲೈ ಮಾಡ್ಕೊಳ್ರಿ ಅಂದ್ರೆ ಖಂಡಿತ ಕಷ್ಟ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಬಹಳ ಸರಳವಾಗಿ ನಮ್ಮ ಉದ್ದೇಶ ಏನಿರ್ಬೇಕು ಅಂದ್ರೆ, ಪತ್ರಕರ್ತರ ಯಾವುದೇ ಸಹಕಾರ ಸಂಘ ಯಾರಾಗಿರ್ಬೋದು, ಅದು ಸರಿಯಾಗಿ ನಡೀತಾ ಇದೆಯಾ ಇಲ್ಲ, ಯಾವ ರೀತಿ ಗ್ರಹಿಸಬೇಕು, ಅದೊಂದು ಸವಾಲು ಯಾರಿಗೆ ಆಗಲಿ. ಇಲ್ಲ ಪೂರ್ತಿ ಕಾಯ್ದೆ ತಿಳ್ಕೊಬೇಕಾ, ಬೇಕಾಗಿಲ್ಲ ನಮ್ಗೆ. ಎರಡೇ ಎರಡು ವಿಚಾರದಲ್ಲಿ ನಾವು ಒಂದು ಸಹಕಾರ ಸಂಘ ಸರಿಯಾಗಿ ನಡೀತಾ ಇದೆಯೋ ನಡೀತಾ ಇಲ್ಲ, ಅಲ್ಲಿ ನನಗೆ ಶತ್ರುನೇ ಅವನ ಅಧ್ಯಕ್ಷ ಆಗಿರ್ಬೋದು, ನನಗೆ ಬೇಡದೇ ಡೈರೆಕ್ಟರ್ ಆಗಿರ್ಬೋದು, ಅದನ್ನು ಯೋಚನೆ ಮಾಡಬಾರ್ದು. ಒಂದು ಸಹಕಾರ ಸಂಘದ ಸಹಚತನವನ್ನ ಯಾವ ರೀತಿ ಅರ್ಥ ಮಾಡ್ಬೇಕಂದ್ರೆ, ಆ ಸಂಘ ಸತ್ಯವಾಗಿ ನಡೀತಾ ಇದೆಯಾ, ಪ್ರಾಮಾಣಿಕತೆಯಿಂದ ನಡೆಸ್ತಾ ಇದ್ದಾರಾ, ಅದಕ್ಕೆ ನೀವು ಸಹಕಾರ ಕೊಡಬೇಕು. ಆ ಸಂಘ ಅಸತ್ಯವಾಗಿದೆಯಾ, ಅಕ್ರಮವಾಗಿ ನಡೀತಾ ಇದೆಯಾ, ಆ ಸಂಘಕ್ಕೆ ನೀವು ಅಸಹಕಾರವನ್ನು ಕೊಡಬೇಕು. ಇಲ್ಲಿ ನಾವು ಆಗ್ತಕ್ಕೆ ಬೇಕಾಗಿಲ್ಲ ನಮ್ಗೆ, ಅದಕ್ಕೊಂದು ಒಳ್ಳೆ ಪದ ಕೊಟ್ಟಿದ್ದಾರೆ ಸಹಕಾರ ಅಂತ. ಸಹಕಾರ ಕೊಟ್ರೆ ಆ ಸಹಕಾರ ಒಳ್ಳೇದಕ್ಕೆ, ಸತ್ಯಕ್ಕೆ ಮತ್ತೆ ಪ್ರಾಮಾಣಿಕತೆಗೆ ಸಹಕಾರ ಕೊಟ್ರೆ ನೀವು ಆ ಸಹಕಾರ ಸಂಘ ಬೆಳೀತದೆ. ಅಸತ್ಯ ಮತ್ತು ಅಕ್ರಮಗಳಿಗೆ ನೀವು ಸಹಕಾರ ಕೊಟ್ರೆ ಆ ಸಹಕಾರ ಸಂಘ ನಾಶ ಆಗ್ತದೆ. ಇದು ಈ ನಮ್ಮ ಪತ್ರಕರ್ತರು ತಿಳ್ಕೋಬೇಕಾಗಿರುವಂಥದ್ದು. ಯಾಕಂದ್ರೆ ಪತ್ರಕರ್ತರು ಆಗ್ಲಿ ಕಾಮನ್ ಮ್ಯಾನ್ ಆಗ್ಲಿ, ನಾವು ಮಾಡೋದಕ್ಕೆ ಇದೇ ಉದ್ದೇಶ. ನನಗೆ ಆಗ್ದಾನ ಯಾರೋ ಅಧ್ಯಕ್ಷ ಆಗ್ತಾವಲ್ಲಿ ಇಡೀ ಸಂಘವನ್ನ ನಾವು ತೇಜೋವಧೆ ಮಾಡಿ ಮುಗಿಸಾಕ್ಬಿಡ್ಬೋದು. ಇಲ್ಲ ನಮ್ಗೆ ಬೇಕಾಗಿರೋನು ಬಹಳ ಅಕ್ರಮ ಮಾಡಿದ್ದಾನೆ, ಅವನ ಕ್ಯಾರೆಕ್ಟರ್ ಸರಿ ಇಲ್ಲ, ಅವನ ಬ್ಯಾಕ್ಗ್ರೌಂಡ್ ಸರಿ ಇಲ್ಲ, ಆದ್ರೂ ಕೂಡ ಅವನ ಅಧ್ಯಕ್ಷ ಕೊಡಿಸ್ಬೇಕನ್ನೋ ಕಾರಣಕ್ಕಾಗಿ, ಇಲ್ಲ ಜಾತಿ ಕಾರಣಕ್ಕೋ ಮತ್ತೊಂದು ಕಾರಣಕ್ಕೋ ಅವನ ಅಧ್ಯಕ್ಷ ಮಾಡಕ್ ಹೋಗಿ ನಾವು ಅಕ್ರಮಗಳಿಗೆಲ್ಲ ಪ್ರೋತ್ಸಾಹ ಕೊಡುವಂಥದ್ದು ಇದು ಅಲ್ಲಿ ಆಗ್ಬಾರ್ದು. ಸೊ ಆ ಹಿನ್ನೆಲೆಯಲ್ಲಿ ಇಷ್ಟೇ ಇರ್ಬೇಕಾಗಿರೋದು. ಸಹಕಾರ ಯಾವ್ದು ಕೊಡಬೇಕು, ಅಸಹಕಾರ ಯಾವ್ದು ಕೊಡಬೇಕು. ಪತ್ರಕರ್ತರು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ನಾವು ಅದು ಕೊಡ್ಬೋದು. ಯಾಕಂದ್ರೆ ಪತ್ರಕರ್ತರ ಸಹಕಾರ ಸಂಘಕ್ಕೂ ನೀವು ಬಹಳ ಪ್ರಮುಖವಾಗಿ ಸಹಕಾರವನ್ನು ಕೊಟ್ಟಿದ್ದೀರಿ. ಅದೇ ರೀತಿ DCC bank, ಇವತ್ತು DCC bank ಬರೆಯೋದಕ್ಕೆ ಮಾತಾಡೋದಕ್ಕೆ ತುಂಬಾ ಹೆಚ್ಚು ವಿಚಾರಗಳಿದೆ. ಆದ್ರೆ ಪತ್ರಕರ್ತರು ಇವತ್ತು ಹೆಚ್ಚು ಮಾತಾಡ್ತಾ ಇಲ್ಲ, ಬರೀತಾ ಇಲ್ಲ. ಯಾಕೆ ಅಂದ್ರೆ ಎಷ್ಟೋ ಜನ ನಮ್ಮನ್ನು ಕೆಣಕ್ತಾರೆ, ನೀವೆಲ್ಲ DCC bank ಬಗ್ಗೆ ಏನು ಮಾತಾಡ್ತಾ ಇಲ್ಲ ಅಂತ. ಆದ್ರೆ ಯಾಕೆ ಮಾತಾಡ್ತಾ ಇಲ್ಲ ಅಂದ್ರೆ, ಆ ಸಂಸ್ಥೆಯಿಂದ ಇವತ್ತು ಲಕ್ಷಾಂತರ ಕುಟುಂಬಗಳಿಗೆ ಸಾವಿರಾರು ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ದಾರೆ. ಇವತ್ತು ಆ ಹೆಣ್ಮಕ್ಳು ಇವತ್ತು ಸಾಲವನ್ನು ತೀರಿಸಬೇಕಾಗಿದೆ ಸಕ್ರಮವಾಗಿ. ಆ ಹೆಣ್ಮಕ್ಳು ಹೋಗಿ ನಾವು ಈ ಬ್ಯಾಂಕು ಮುಳುಗ್ತಾ ಇದೆ, ಮತ್ತೊಂದೇನು ಆಗ್ತಾ ಇದೆ ಅಲ್ಲಿ ಅಂತ ನಾವು ಪ್ರತಿನಿತ್ಯ ಪ್ರಯತ್ನ ಶುರು ಮಾಡಿದ್ರೆ ಆ ಹೆಣ್ಮಕ್ಳು ಸಾಲ ಕಟ್ಟೋದಿಲ್ಲ.
ಯಾವಾಗ ಸಾಲ ಕಟ್ಟೋದಿಲ್ಲ ಆ ಬ್ಯಾಂಕ್ ಮುಳುಗ್ತದೆ. ಯಾವಾಗ ಆ ಬ್ಯಾಂಕ್ ಮುಳುಗ್ತದೋ, DCC bank ಮುಳುಗಿದ್ರೆ ಪತ್ರಕರ್ತರ ಸಹಕಾರ ಸಂಘಕ್ಕೂ ಇಂಡೈರೆಕ್ಟ್ ಆಗಿ ಅಪ್ಲೈ ಆಗುತ್ತೆ. ಯಾಕೆ ಅಪ್ಲೈ ಆಗುತ್ತೆ ಅಂದ್ರೆ ನಮ್ಮ ಅಕೌಂಟ್ ಕೂಡ ಅಲ್ಲೇ ಇರೋದು. ಬಹುತೇಕ ಸಹಕಾರ ಸಂಘಗಳ ಅಕೌಂಟು DCC bank, ಕೇಂದ್ರ DCC bank ಅಲ್ಲಿ ಇರ್ತದೆ. ಒಂದು DCC bank ನಾಶ ಆಯಿತು ಅಂದ್ರೆ ಅದರ ಹಿನ್ನೆಲೆ ಇವತ್ತು ನೀವು ಕೇಳಿದ ತಕ್ಷಣ ಇವತ್ತು ಬೆಳಗ್ಗೆ ಕೂಡ ಒಂದು ಮೀಟಿಂಗ್ ಮಾಡಿ ನಾವು 3,25,000 ರೂಪಾಯಿ 7 ಜನಕ್ಕೆ ಸಾಲವನ್ನು ಮಂಜೂರು ಮಾಡಿ ಬಂದೆ. ನಮ್ಮ ಕಮಿಟಿ ಬಂದ್ರೆ ಇವತ್ತು ನಾವು. ಆದ್ರೆ ಒಂದು DCC bank ಏನ ಅಲ್ಲಿ ಹಾಳಾಯ್ತು ಅಂದ್ರೆ, ನಮ್ಮ ಅಕೌಂಟಲ್ಲಿ ಇರೋದು ಅಂದ್ರೆ, ನಿಮ್ಗೆ ಕೊಟ್ಟಿರುವಂತ ಸಾಲ, ನಾನು 50,000 ರೂಪಾಯಿ ನೀವು ಸಾಲ ಹಾಕಿದ್ದೀರಿ ಅರ್ಜಿ, ನಾನು ನಿಮ್ಗೆ ಅರ್ಜಿಯನ್ನು ನಿಮ್ಗೆ ಚೆಕ್ಕನ್ನು ಕೊಡ್ತೀನಿ, ನೀವು ಹೋಗಿ ಚೆಕ್ ಹಾಕಿದ ತಕ್ಷಣ ಸರ್ ಚೆಕ್ ಬೌನ್ಸ್ ಆಯ್ತು, ನಮ್ಗೆ ದುಡ್ಡು ಕೊಡ್ತಾ ಇಲ್ಲ ಅಂದ್ರೆ ನಮ್ಮ ಸಂಘ ಕೂಡ ಲಾಸ್ ಆಗುತ್ತೆ. ಅದೇ ರೀತಿ ಇಡೀ ಸಹಕಾರ ಕ್ಷೇತ್ರಕ್ಕೆ ಮಾರಕ ಅದು ಒಂದು DCC bank ಹಾಳಾದ್ರೆ. ಒಬ್ಬ ಗೋವಿಂದಗೌಡರು ಹಾಳಾಗೋದಲ್ಲ, ಗೋವಿಂದಗೌಡರಿಗೆ ಬದುಕೋದಕ್ಕೆ ನೂರು ನೂರು ದಾರಿ ಇದೆ. ಗೋವಿಂದಗೌಡರು ಇಲ್ಲಿ ಬದುಕ್ಬೋದು, ಇಲ್ಲ ಇನ್ನೆಲ್ಲ ಹೋಗಿ ಬದುಕಂತಾರೆ, ಇನ್ನೂ ಚೆನ್ನಾಗಿ ಬದುಕ್ತಾರೆ ಗೋವಿಂದಗೌಡರು. ನನಗೆ ಗೊತ್ತಿರೋ ಹಾಗೆ, ಪರ್ಸನಲ್ ಗೋವಿಂದಗೌಡರು ನನಗೆ ಗೊತ್ತಿರೋ ಹಾಗೆ ಅಲ್ಲಿ ಕೆಟ್ಟ ಹೆಸರು ತಗೊಳಕ್ ಬದಲು ಕಷ್ಟ ಕೂತ್ಕೊಂಡು ಅವ್ರು ಹೊರಗಡೆ ಇದ್ರೆ 5-6 ತಿಂಗಳಲ್ಲಿ ಸಾವಿರಾರು ಕೋಟಿ, ನೂರಾರು ಕೋಟಿ ರೂಪಾಯಿ ದುಡ್ಡು ದುಡ್ಡು ಬಿಡ್ತಾರೆ ಅವರು. ಅವ್ರ ಬಿಸ್ನೆಸ್ ಅಂತಿದೆ. ಹಾಗಾಗಿ ಸಹಕಾರ ಸಂಘವನ್ನು ಪತ್ರಕರ್ತರು ಅರ್ಥ ಮಾಡ್ಕೊಳ್ಳೋ ರೀತಿ ಬೇರೆ ರೀತಿಯಾಗಿದೆ. ಸುಮ್ಮನೆ ಏನೋ ಅದು ತೇಜೋವಧೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಯಾರೋ ಹೇಳಿದ್ದನ್ನೆಲ್ಲ ಬರೆದು ಯಾರೋ ಮಾಡೋದೆಲ್ಲ ಮಾಡೋದು ಅಂತಲ್ಲ. ಯಾಕಂದ್ರೆ ಒಂದು ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೇಕು. ಈಗ ಪತ್ರಕರ್ತರ ಸಹಕಾರ ಸಂಘ ಈಗ ಏನ್ ಚಟುವಟಿಕೆಯಲ್ಲಿ ಶೇರ್ ತಗೊಂಡಿದ್ದೀವಿ, ಸಾಲವನ್ನು ಕೊಡ್ತಾ ಇದ್ದೀವಿ. ಇದೊಂದೇ ಚಟುವಟಿಕೆ ನಾವು ಮಾಡ್ತಾ ಇರೋದು, ಇನ್ಯಾವ ಚಟುವಟಿಕೆ ಮಾಡ್ತಾ ಇಲ್ಲ. ಈ ಸಾಲವನ್ನ ಸರಿಯಾಗಿ ಯಾರು ಕೊಡ್ತಾ ಇದ್ದಾರಾ, ಸರಿಯಾದ ರೀತಿಯಲ್ಲಿ ಕೊಡ್ತಾ ಇದ್ದಾರಾ, ಸರಿಯಾದ ರೀತಿಯಲ್ಲಿ ವಸೂಲಿ ಮಾಡ್ತಾ ಇದ್ದಾರಾ, ಆಮೇಲೆ ಸಂಘದ ಹಣವನ್ನ ದುಂದು ವೆಚ್ಚ ಮಾಡ್ತಾ ಇದ್ದಾರಾ ಇಲ್ವಾ, ಇಷ್ಟೇ ನೀವು ಅರ್ಥ ಮಾಡ್ಕೋಬೇಕಾಗಿರೋದು. ಬೇರೆ ಏನು ಸಹಕಾರ ಕಾಯ್ದೆ ಓದ್ಬೇಕಾಗಿಲ್ಲ.